ಈಗಾಗಲೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ರಿಸಲ್ಟು ಬಂದಿದೆ ಮತ್ತು ಇಲ್ಲಿಂದ ಅಲ್ಲಿ ಹೋಗುವಾಗ ಹೇಳಿದ್ದೆ ನಾನು ಅಲ್ಲಿ ಹೋಗಿ ಭಾರತೀಯ ಜನತಾ ಪಾರ್ಟಿ ಸ್ಪರ್ಧೆ ಮಾಡಿ ಭಾರತೀಯ ಜನತಾ ಪಾರ್ಟಿ ಪರವಾಗಿ ಅಲ್ಲಿ ಬೆಳಗಾವಿ ಜನತೆ ಆಶೀರ್ವಾದ ತೊಗೊಂಡು ಆರಿಸಿ ಬರ್ತೀನಿ ಅಂತ ಹೇಳಿದೆ ಅದೇ ರೀತಿ ನಾನು ಬೆಳಗಾವಿಗೆ ಹೋದಾಗ ಭಾಳ ಒಂದು ಆತ್ಮೀಯತೆಯಿಂದ ಭಾಳ ಪ್ರೀತಿ ವಿಶ್ವಾಸದಿಂದ ಅವರು ಬರಮಾಡಿಕೊಂಡು ಭಾಳಷ್ಟು ಗೌರವ ಕೊಟ್ಟರು ಮತ್ತು ದೊಡ್ಡ ಪ್ರಮಾಣದಲ್ಲಿ ಆಶೀರ್ವಾದ ಮಾಡಿದರು ಹೀಗಾಗಿ ಬೆಳಗಾವಿ ಜನತೆಯ ಆ ಒಂದು ಋಣ ಏನಿದೆ ಅಲ್ಲ ಅದು ಎಂದೂ ಸಾಧ್ಯ ಇಲ್ಲ ಆ ರೀತಿ ಪ್ರೀತಿ ವಿಶ್ವಾಸ ಕೊಟ್ಟಿದ್ದಾರೆ ಮತ್ತು ಅತಿ ಹೆಚ್ಚು ಮತಗಳ ಅಂತರಿಂದ ಒಂದು ಲಕ್ಷ ಎಂಬತ್ತು ಸಾವಿರದ ಒಂದು ಲಕ್ಷ ಎಂಬತ್ತು ಸಾವಿರ ಮತಗಳಷ್ಟು ಅಂತರದಿಂದ ಗೆಲ್ಸಿಕೊಟ್ಟಿದ್ದಾರೆ ಹೀಗಾಗಿ ಇವತ್ತು ಆ ಬೆಳಗಾವಿ ಮತದಾರರಿಗೆ ನಾನು ಚಿರಂಜನಿಗೆ ಹೇಳಿದ್ದೀನಿ ಆ ವಿನಂದಿಗಳನ್ನು ಸಲ್ಲಿಸ್ತೇನೆ ಅದೇ ಅವೆಲ್ಲ ಇಶ್ಯೂಗೆ ಮುಗಿದೋದಂಥ ವಿಚಾರ ಯಾರೂ ಮನ್ ಜನರ ಮನಸ್ಸಾಗೇ ಇಲ್ಲ ನಾಳೆ ಹೋಗಿ ನಾಲ್ಕು ದಿವಸಕ್ಕೆ ಜನ ಅದ್ರ ಬಗ್ಗೆ ಎಂದೂ ಚರ್ಚೆನೇ ಮಾಡಲಿಲ್ಲ ಬರೀ ಕಾಂಗ್ರೆಸ್ ಅವರು ಅದನ್ನು ಕ್ರಿಟಿಸೈಜ್ ಮಾಡಿದ್ರು ಹೊರತು ಅದ್ರ ಬಗ್ಗೆ ಯಾವ ಪಬ್ಲಿಕ್ ಪಬ್ಲಿಕ್ಗಳ್ಗೂ ಚಿಂತೆ ಇರಲಿಲ್ಲ ಏನಿಲ್ಲ ನಮ್ಮ ಒಪ್ಕೊಂಡು ಇವತ್ತು ಜಗದೀಶ್ ಶೆಟ್ಟರು ಮಾಜಿ ಮುಖ್ಯಮಂತ್ರಿ ಇಲ್ಲಿ ಬಂದಿದ್ದಾರೆ ಅಂತಂದರೆ ಖುಷಿ ತರುವಂಥ ಸಂಗತಿ ಅಂತೇಳಿ ಭಾಳ ಒಂಬತ್ತಿನಿಂದ ಭಾಳ ಒಗ್ಗಟ್ಟು ಒಗ್ಗೂಡ್ನಿಂದ ಎಲ್ಲ ಕ್ಷೇತ್ರಗಳಲ್ಲಿ ಸರ್ ಅದರಲ್ಲಿ ಬೆಳಗಾವಿ ರೂರಲ್ ಏರಿಯಾದಲ್ಲಿ ಐವತ್ತೊಂದು ಸಾವಿರ ಲೀಡ್ ಕೊಟ್ಟರು ಮತ್ತು ನಮ್ಮ ದಕ್ಷಿಣ ಕ್ಷೇತ್ರದಲ್ಲಿ ಎಪ್ಪತ್ತೊಂದು ಸಾವಿರ ಲೀಡು ಅರಭಾವಿ ಮತ್ತು ಗೋಕಾಕದಲ್ಲಿ ಸುಮಾರು ಎರಡು ಕೋಟಿ ನಲ್ವತ್ತೈವತ್ತು ಸಾವಿರ ನೀರು ಈ ರೀತಿ ಎಲ್ಲ ಕಡೆ ಇವತ್ತು ಅತಿ ಹೆಚ್ಚಿನ ರಾಮದುರ್ಗ ಇರ್ಬೋದು ಸೌದತ್ತಿ ಬೈಲೊಂಗಲ್ಲ ಎಲ್ಲ ಕಡೆಯೂ ಅತಿ ಹೆಚ್ಚಿನ ಮತಗಳು ನಮಗೆ ಬಿದ್ದರಿಂದ ಇವತ್ತು ಒಂದು ಲಕ್ಷ ಎಂಬತ್ತು ಸಾವಿರದಷ್ಟು ಮತಗಳಿಂದ ಗೆದ್ದಿದೆ ಇದಕ್ಕೆ ನೋಡಿ ಮರು ಜನ್ಮ ಅನ್ನೋಕ್ಕಿಂತ ಇದು ರಾಜಕಾರಣದಲ್ಲಿ ಒಂದಿಷ್ಟು ಹೊಸದಾದಂಥ ಜವಾಬ್ದಾರಿ ನಂಗೆ ಬಿದ್ದದಂಥದ್ದು ಮನರ್ಜನ ಬದಲು ಈಗ ಅಸೆಂಬ್ಲಿ ನೋಡಿದ್ದೀನಿ ವಿಧಾನ ಪರಿಷತ್ ನೋಡಿದ್ದೀನಿ ಲೋಕಸಭೆಯಲ್ಲಿ ಪ್ರವೇಶ ಮಾಡುವ ಮುಖಾಂತರ ಇವತ್ತು ಇಡೀ ದೇಶದಲ್ಲಿ ನಡೀತಕ್ಕಂಥ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಒಂದು ದೊಡ್ಡ ವೇದಿಕೆ ಸಿಕ್ಕಿದೆ ಆ ಅವಕಾಶ ಇವತ್ತು ಬೆಳಗಾವಿ ಜನ ಕೊಟ್ಟಿದ್ದಾರೆ ನಾನು ಯಾವುದೇ ನಿರೀಕ್ಷೆ ಯಾವಾಗಲೂ ನಾನು ಮೊದಲು ಹೇಳಿದ್ದೀನಿ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡೋದನ್ನ ಮಾಡ್ತೀನಿ ಪಾರ್ಟಿ ಅಂತ ಹೇಳಿದ್ರು ಅವಕಾಶ ಕೊಟ್ಟರು ಅದೇ ರೀತಿ ಮುಂದೆ ಪಕ್ಷಕ್ಕೆ ಬಿಡ್ತೀನಿ ಯಾವ ಜವಾಬ್ದಾರಿ ಕೊಡ್ತಾರಾ ಆ ಜವಾಬ್ದಾರಿ ಮಾಡ್ತೀನಿ ಏನ್ ಅಭಿವೃದ್ಧಿ ಅಭಿವೃದ್ಧಿ ಬೆಳಗಾವಿ ಬೆಳಗಾವಿಗೆ ಅಲ್ಲಿ ಹಲವಾರು ವಿಚಾರಗಳನ್ನು ಹೇಳಿದಿಲ್ಲ